ಅದಕ್ಕೆ ಯಾರು ಬರ್ತಾರ ಆ ಪಿಕ್ಚರ್ ನಟನೆ ಮಾಡೋದಕ್ಕ, ಅಭಿನಯ ಮಾಡೋದಕ್ಕ, ರಿಹರ್ಸಲ್ ಆ ತಗೋಬೇಕು. ಈಗ ಯಾರು ಬರ್ತಾರ ಅಂತೇಳಿ ನೋಡ್ಬೇಕು ಈಗ sir.
Hello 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 check
okay,
hello check hello
ಹಾ ಅಪ್ಪ ಹಾ ಈಗ ಯಾರು ಬರ್ತಾರ ನೋಡೋಣ್ರಿ. ಬಹಳಷ್ಟು ಜನರಿಗೆ ತಲುಪೈತೆ ಸುದ್ದಿ, ಯಾರು ಬರ್ತಾರ ನೋಡೋಣ.
hello hello.
Hello
ಟ್ರಿಂಗ್ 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 ಟ್ರಿಂಗ್.
ಹಲೋ, ಹಾ ಹೇಳ್ರಿ.
ಅಲ್ಲ ಹೇಳ್ರಿ,
ಆ ಕಡೆಯಿಂದ ಹೇಳ್ರಿ ಯಾರಂತೇಳಿ.
ನೀವು ಆ ಕಡೆಯಿಂದ ಹೇಳ್ರಿ, ನೀ ಯಾರು ಅಂತೇಳಿ.
ನಾವು ನಿರ್ದೇಶಕರ್ರಿ, ಪಿಕ್ಚರ್ ತೆಗಿಯಾಕತ್ತೇವು.
ಓ, ಸಿನಿಮಾ ಆಡಿಷನ್ ನಿಮ್ದು ಅಣ್ಣ?
ಹಾ ಹೌದ್ರಿ ಹೌದ್ರಿ.
ಹಾ, ನಾನು ಕೊಡ್ಬೇಕಂತ ಮಾಡಿ ಕೊಡ್ಲೆ
ಏ ಏನ್ ಕೊಡ್ಬೇಕಂತ ಮಾಡ್ರಿ ಸರ?
ಆಡಿಷನ್ ರೀ.
ಏ ಬರ್ರಿ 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 ಬರ್ರಿ.
ಅದ ನನಗೂ ಸುದ್ದಿ ಗೊತ್ತಾಗ್ತಿರ್ಲಿಲ್ಲ, ನಾನು ಸಂಡಾಸ್ ಕುಂತಿದ್ದೆ.
ಹಾ ಹಾ ಹಾ
ಅದು ತೊಳ್ಕೊಬೇಕಂದ್ರೆ ನೀರು ಹಾಕಿಲ್ರಿಪ್ಪ.
ಹಾ
ವರ್ಷ ಒಂದು ತೆಗೆದು ನೋಡ್ತು ನಿಮ್ದ ಯಾಡ್ರಿ ಅದ್ರಾಗ ನಿಮ್ದ ಆಡಿಷನ್ದ.
ನನ್ನ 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 ವರ್ಷ ಅನ್ರಿ ಅಲ್ಲ ಮಗಾವ.
ಹಾ,
ಬರ್ರಿ ಸಾಬ್ರ, ಬರ್ರಿ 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 ಬರ್ರಿ.
ಆಡಿಷನ್ ಕೊಡ್ಲೆ,
ಹಾ ಕೊಡ್ರಿ ಸರ್, ಬರ್ರಿ.
ನಿಮ್ಮ ಅಸಿಸ್ಟೆಂಟ್ ಕರ್ಕೊಂಬರ್ತೀನಿ.
ಹಾ ಕರ್ಕೊಂಬ.
ಹಾ ಬಾ ಯವ್ವ ಬಾ.
ಹಾ
ಇಲ್ಲಿ ಹೀರೋಣಿಗ ಬಾ. ಹೀರೋಣಿ ಯಾರಿಲ್ಲ, ಒಬ್ಬನ ಹೀರೋ.
ಹ್ಞೂ ಹಾಂ ನೀವೇನ್ರಿ ಅಡಿಷನ್ ಕೊಡೋದು?
ಹ್ಞೂ ಸರ, ನಿಮ್ದೊಳ ನಂದು ಹಾಕುರಿ
ಎದಕ್ಕೆ?
ಸಿನಿಮಾದಾಗ, ನನ್ನ ಅಬ್ಬನಿ ಹಾಕುರಿ ಅಂದೆ.
ಹಾ ಎಷ್ಟು ಪಿಕ್ಚರ್ ಮಾಡಿಪ್ಪ?
ಹಾ, ಸುಮಾರು ಮಾಡಿ ನಾನು.
ಎಷ್ಟು ಪಿಕ್ಚರ್ ಮಾಡಿ? ಸುಮಾರು ಚಲೋ ಯಾವ ಇಲ್ಲ ಅನ್ನೋದ್ರಾಗ.
ಹಾ ಚಲೋ ರೀ, ದೋ ಭಾಳ ಮಾಡಿನ.
ಅಂದ್ರೆ ಭಾಳ ಭಾಳ ಚಲೋ, ಭಾಳಷ್ಟು ಮಾಡಿ ಸುಮಾರು ಮಾಡಿ.
ಹಾ ಹಾ, ಮೊನ್ನೆ ಕೆ ಜಿ ಎಫ್ ರಿಲೀಸ್ ಆತಲ್ರಿ, ಯಶ್ ಅವ್ರದ್ರಿ.
ಹಾ ಯಾವ ಪಿಕ್ಚರ್ ಮಾಡಿಯಪ್ಪ ಅದ್ರಾಗ? ಹಾ ಹೌದು. ಹಾ ಹಾ ಅದ್ರಾಗ ಯಾವ ಪಾತ್ರ ಮಾಡಿ?
ಹಾ, ಅದ್ರಾಗ ಸಾವಿರಾರು ಮಂದಿ ಇಂಟ್ರೊಡಕ್ಷನ್ಗೆ,
ಹಾ ಹಾ ಹೇಳ್ರಿ. ಹಾ
ಹ್ಮ್
ಎಸ್ ಸರ್ ಇಂಟ್ರೊಡಕ್ಷನ್ ಸಾವಿರಾರು ಮಂದಿ ಗಬ್ಬು ಗುಬ್ಬು ಗಬ್ಬು ಗುಬ್ಬು ಮಾಡ್ತಿರ್ತಾರ, ಜೈಕಾರ ಹಾಕ್ತಿರ್ತಾರ.
ಹಾ ಹಾ
ನೀ ಏನ್ ಮಾಡ್ತಿರ್ತಿ ಅದ್ರಾಗ?
ಸಾವಿರ ಮಂದಿ ನಟ್ ನಡ್ಬೇಕು ನಾ ಒಬ್ಬನದನ್ರಿ.
ಅದ್ರಾಗ ನೀನು ಮಾರಿನ ಕಂಡಿಲ್ಲ ನೀನು?
ಮಾರಿ ಕಂಡಿದ್ಬೇಕ ನಿಮಗ?
ಹೌದು,
ಏ ಮಾಡಿನಲ್ರಿ.
ಫ್ರಂಟ್ ಫ್ರಂಟ್ ಫ್ರಂಟ್.
ಮಾರಿ ಕಂಡಿದ್ ಹೇಳು. ನೀ ಕಾಣ್ಬೇಕು, ಸ್ಕ್ರೀನ್ ಮೇಲೆ ಕಾಣ್ಬೇಕು.
ಹಾ, ಅದು ಇದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾ ಮಾಡೀನ್ರಿ.
ಹೌದು, ರಾಜ್ಕುಮಾರ್ ಅವ್ರದ್ದು ಯಾವುದು?
ಹಾ, ಭಕ್ತ ಕುಂಬಾರ.
ಭಕ್ತ ಕುಮಾರ.
ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರ, ವಿಠಲ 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 ಅಂತೇಳಿ
ಅದ್ರಾಗ ಎಲ್ಲದಿ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರ.
ಹೌದು.
ಹೌದು ಹೌದು,
ಕಚ ಪಚ ಕಚ ಪಚ ತುಳಿತಿರ್ತಾರ.
ತುಳ್ದಾರ.
ಹಾ, ಕಚರ ಕೆಸರು ತುಳಿತಿರ್ತಾರ.
ಹ್ಮ್ ಹ್ಮ್ ಹ್ಮ್
ಕೂಸೊಂದು ಅಡ್ಡ ಬರ್ತದ ಕಾಲಾಗ, ಆ ಕೂಸನ ಕಚ ಪಚ ಕಚ ಪಚ ತುಳಿತಾರ್ರಿ.
ಬರ್ತೈತಿ, ತುಳಿತಾರು
ಹಾಡ್ನಾಗ ವಿಠಲ ವಿಠಲ ವಿಠಲ
ಹಾ
ಅಂತಾರು.
ಆ ಕೂಸ ನಾನ್ರಿ.
ಹಾ
ಆಗಿನ ಕೂಸು ಈಗಿನ ಪೀಸು.
ಎಸ್,
ದೊಡ್ಡವಾದ ಮೇಲೆ ಮಾಡಿದ್ದು ಯಾವಾರ ಇದ್ರೆ ಹೇಳ. ಆಕ್ಟಿಂಗ್ ಆಕ್ಟಿಂಗ್ ಮಾಡಿರ್ಬೇಕು ನೀನ್ ಅದ್ರಾಗ.
ದೊಡ್ಡ ಇವ್ರು ಕೊಟ್ರೆ ಮಾಡಿ ಬಿಡ್ತೀನಿ ಈಗ.
ಈಗ ಆಲ್ರೆಡಿ ಅಭಿನಯ, ಈಗ ಆಲ್ರೆಡಿ ನಿನಗೆ ಎಕ್ಸ್ಪೀರಿಯನ್ಸ್ ಇರೋದು ಹೇಳು.
ಮಾಡಿನಲ್ರಿ.
ಯಾವ್ದು
ಏ ಯಾರು ಹೇಳಿನಲ್ರಿ ಇವನು ಏನಂಗಿಲ್ರಿ, ಎಡ ಎಡ
ಇನ್ನೊಂದ್ ಇರ್ಬೇಕು ನೋಡು.
ಹಾ, ಯಾರೇ ಮಾಡಿ ಅತ್ತಮ್ಮ.
ಮಾಡಿನ, ಎಡ ಮಾಡಿ
ಈಗ ಈಗ ಈ ಸದ್ದು ನಿನಗೆ ಅಭಿನಯ ಮಾಡಿ
ಸೊ ನಿಮಗೆ ಅಭಿನಯದ ಅನುಭವ ಇದೆ ಹಂಗಿದ್ರೆ.
ಇದೆ.
ಏ ಭಯಂಕರ ಅನುಭವ ಇದೆ.
ಹಾ
ಹುಡುಗರು ನೋಡ್ರಿ ಬಾಳ ಬಾಳ ದಷ್ಟ ಪುಷ್ಟ ಅದಾನ. ಹಾ ಹಾ ಹಾ
ಎಂತೆಂತ ಮಾಡಿ ನಾನು.
ಹೌದೌದು ಗೊತ್ತು, ಟಿವಿಯಾಗೆಲ್ಲ ಬಂದಿತ್ತು.
ಹಾ ಹ್ಮ್
ಹ್ಞೂ ನಮಸ್ಕಾರ.
ಹಾ
ತಮ್ಮ ಇಲ್ಲಿ ಅಪ್ಪ ಕೂತಿರ್ತಾನೆ ಇಲ್ಲಿ.
ಯಾಕ?
ಹುಚ್ಚಿಡಿರ್ತೈತೆ ನನಗೆ.
ಹಾಂ,
ಅಪ್ಪ ಅಪ್ಪ ಕೂತಿರ್ತಾನ. ಅಪ್ಪ
ಯಾರಪ್ಪ?
ನಿಮ್ಮಪ್ಪ
ಯಾರೋ ಒಂದು ಅಪ್ಪ ಅಪ್ಪ ಕೂತಿರ್ತಾನೆ.
ಏ ನಮ್ಮಪ್ಪ ಇಲ್ಲ ಹಾಕೊಂಡಿರ್ತಾನ, ನಮ್ಮಪ್ಪ ಗಾಡಿ ಹಾಕೊಂಡಿರ್ತಾನ.
ಆ ಕೂತಾನ ಇಟ್ಕೊಳ್ಳಿ.
ಅನ್ಕೋ, ಪಿಕ್ಚರ್ನ ಆಕ್ಟ್ ಮಾಡ್ಬೇಕಿಲ್ಲ ನೀನು, ಪಾತ್ರ ಮಾಡ್ಬೇಕು ನೀನು,
ಓ ಪಾತ್ರ, ಓ ಪಾತ್ರ,
ಪಾತ್ರ ಪಾತ್ರ.
ಫೀಲ್
ಕತಿ
ಹಾ
ಮಾಡ್ಬೇಕು, ಹಂಗೆ ಫೀಲ್ ಮಾಡ್ಬೇಕು.
ಕತಿ ಹೇಳಾಕತ್ರಿ.
ಹಾ ಹಾ
ಹಾ
ಹ್ಮ್.
ನಿಮ್ಮ ಅಪ್ಪಗೆ ಆರಾಮ ಮಾಡುದಿಲ್ಲ
ಓ ಮೈ ಗಾಡ್,
ಡಾಕ್ಟರ್
ಯಾವ ಸಾಯ್ತಾನ?
ಸಾಯ್ದಿಲ್ಲ ಇಲ್ಲಿ ಪಾತ್ರಕ್ಕೆ ಇನ್ವಾಲ್ವ್ ಆಗ್ಬೇಕು ನೀ.
ಹಾ ಹಾ, ಕೊಂದು ಹೋಗಿದ್ರಲ್ಲ ನಾವು ಗೊತ್ತಾತ.
ಹಾ
ನಿಮ್ಮ ಅಪ್ಪ ಇರ್ತಾನೋ ಅವನಿಗೆ ಆರಾಮ್ ಇರಂಗಿಲ್ಲ, ನೀ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬಂದು ಅವ್ನಿಗೆ ಟ್ರೀಟ್ಮೆಂಟ್ ಮಾಡಿಸಿ ಆರಾಮ್ ಮಾಡ್ಬೇಕು. ಈ ಮೂರು ಆಕ್ಟಿಂಗ್ ನೀವು ಒಬ್ಬ ಮಾಡ್ಬೇಕು, ಒಬ್ಬ ಮಾಡ್ಬೇಕು.
ಮೂರು ಪಾತ್ರ ಒಬ್ಬನೇ, ಮೂರು ಮಂದಿ ಪಗಾರ ನನಗ ಕೊಡಬೇಕು.
ನೀ ಕರೆಕ್ಟ್ ಮಾಡಿದ್ರೆ ಕೊಡೋಣ.
ಹಾ ಸರಿ, ಹಿಂದಿಡ್ರಿ ಅವನು ಕೊಂದು ಹೋಗ್ರಿ, ನನಗೆ ಗೊತ್ತಾತ.
ಹಾ
ಹಾ, ಏನ್ ಮಾಡ್ಬೇಕ್ರಿ ಈಗ?
ಆಕ್ಟಿಂಗ್ ಮಾಡ್ಬೇಕು.
ಆಕ್ಟಿಂಗ್ ಮಾಡ್ಬೇಕು ಮಗನ. ಇಲ್ಲಿ ನಿಮ್ಮ ಅಪ್ಪ ಗೊತ್ತಾನ ತಿಳ್ಕೊ, ಅವಾಗ ಆರಾಮಿಲ್ಲ, ಡಾಕ್ಟರ್ ಅಲ್ಲಿ ಅದಾನ, ಅಲ್ಲಿ ಯಾರ ಒಬ್ರು ತಿಳ್ಕೊ ಡಾಕ್ಟರ್ ಅಲ್ಲಿ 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 ಆ ಡಾಕ್ಟರ್ ಕರ್ಕೊಂಡು ಬಂದು ನಿಮ್ಮ ಅಪ್ಪಗೆ ಟ್ರೀಟ್ಮೆಂಟ್
ಹಾ ಹೇಳ. ಹಾ
ಹಾ
ಕೊಡಿಸ್ಬೇಕು. ಈ ಮೂರು ಪಾತ್ರ ನೀನ ಮಾಡ್ಬೇಕು.
ಆಯ್ತು ಆಯ್ತು,
ಹಾ
ಹೇಳ್ರಿ, ಮಾಡ್ತೀನಿ ಮಾಡ್ತೀನಿ.
ಹಾ ಫಸ್ಟ್ ಅಟೆಂಪ್ಟ್ ಒಳಗ ಪಾಸ್ ಆಗ್ಬೇಕು, ಹಂಗ್ ಮಾಡ್ಬೇಕು.
ಹಾ ಮಾಡು ಮತ್ತೆ.
ಆಯ್ತಾಯ್ತು, ನೀವು ಹೇಳ್ತೀರ ಏನು ಮಾಡ್ಲಿ ಬೇಡ.
ಹ್ಞೂ ನಾ ಮಾಡು.
ಏ ಕ್ಯಾಮ್ರಾ ಆಕ್ಷನ್ ನಿಮ್ಮ ಅಪ್ಪ ಹೇಳ್ತಾನೆ ಅಲ್ಲೇ
ಆಕ್ಷನ್ ಹೇಳ್ಬೇಕು ಡೈರೆಕ್ಟ್ ಸರ್, ಆಕ್ಷನ್ ಹೇಳ್ರಿ.
ಹೌದಲ್ಲ
ಎಂತ ಮಹಾ ಬೋಸುಡಿಕೆ
ಹೇಳಲೆ.
Camera rolling
Action.
ಆಕ್ಷಿ ಅಂದೆ, ಆಕ್ಷನ್ ಅಂದೆ.
ಆಕ್ಷನ್
ಹಾ, ಇನ್ನೊಮ್ಮೆ ಹೇಳ್ರಿ,
Camera rolling action.
action.
ಏನ್ ಮಾಡ್ಬೇಕ್ರಿ?
ಆಕ್ಟಿಂಗ್ ಮಾಡ್ಬೇಕು ಬಾವ.
ಆಯ್ತು ಬಾವಿತಿ. ಹಾ ಮಾಡ್ತೀನಿ. ಹಾ ಹೇಳ್ರಿ.
Camera rolling action.
Camera
Come on come on.
ಹಾ ಹಾ ಕಮಾನ್. ಯಾಪ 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 ಏನಾಗಿದೆ ಏನಾಗಿದೆ ಏನಾಗಿದೆ? ಆರಾಮಿಲ್ಲ ಆರಾಮಿಲ್ಲ ಆರಾಮಿಲ್ಲ, ಡಾಕ್ಟರ್ ಕರ್ಕೊಂಬರ್ತೀನಿ. ಡಾಕ್ಟರ್ ಡಾಕ್ಟರ್ ನಮ್ಮ ಅಪ್ಪಗೆ ಆರಾಮಿಲ್ಲ ಬರ್ರಿ. ಅಯ್ಯೋ ಏನಾಗಿದ್ರೆ ಸಾವಿರ ನಿಮಗೆ ನಿನ್ನೆ ಎರಡು ಇಂಜೆಕ್ಷನ್ ಕೊಟ್ಟಿ, ನಿಮ್ಮಪ್ಪಗೆ ಎರಡು ಇಂಜೆಕ್ಷನ್.
ಲೇ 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 ಕಟ್ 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 ಕಟ್. ಈ ನಮ್ಮನ ಸ್ಪೀಡ್ ಹೋದ್ರೆ ನಿಮ್ಮ ಅಪ್ಪ ಹೋಟೆಲ್ಲೇ ಸಾಯ್ತು ನಮ್ಮ.
ಮೂರ್ ತಾಸಿನ ಪಿಕ್ಚರ್ ಮೂರ್ ನಿಮಿಷ ಮುಗಿಸ್ತೀನಿ ನೀನು.
ಇದು
ಸಮಾಧಾನದಿಂದ ಸಾವಕಾಶ ಮಾಡಬೇಕು.
ಅಲ್ಲ, ಬದಾಮ್ ಬದಾಮ್ ಅಲ್ಲನ್ರಿ.
ಇಲ್ಲ ಇಲ್ಲ, ಇಷ್ಟು ಸ್ಪೀಡ್ ಮಾಡಂಗಿಲ್ಲ ನೀನು.
ಹಾ,
ಪಿಕ್ಚರ್ ಜಲ್ದಿ ಮುಗೀತು, ಸಾವಕಾಶ ಮಾಡ್ಬೇಕು, ಸ್ಲೋ
ಸೌ ಸ್ಲೋ ಮಾಡ್ಬೇಕ್ರಿ.
ಸ್ಲೋ ಮಾಡ್ಬೋದು, ಸ್ಲೋ ಮಾಡು.
ಮಾಡ್ಬೇಕು.
ಅಯ್ಯಯ್ಯೋ, ಇಟ್ಟು ಹೇಳಿದ್ರೆ ಮಾತ್ರ ಮಾಡ್ತಿದ್ನ್ಯಾ.
ಮಾಡ್ರಿ ಮತ್ತೆ.
ಸ್ಲೋ ಸ್ಲೋ ಆಗಿ ಮಾಡ್ಬೇಕು ತಮ್ಮ.
ಇಸಲು.
ಮೇಡಮ್ ಅವ್ರಿಗೆ ಸ್ಲೋ ಆಗಿ ಮಾಡ್ಬೇಕು.
ಮೇಡಮ್ ಅವ್ರು ಹೇಳಿದಾಗ ಸ್ಲೋ ಮಾಡ್ಬೇಕು.
ಹಾ ಹಾ ಅದೇ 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 ಮೇಡಮ್ ಅವ್ರಿಗೆ ಸ್ಲೋ ಆಗಿ ಮಾಡ್ಬೇಕು ತಮ್ಮ.
ಹಾ, ಅದ
ಆಕ್ಟಿಂಗ್.
ಆಯ್ತು.
ಈ ಕ್ಯಾಮ್ರಾ ಆನ ಮಾಡಿ ಎತ್ತಮ್ಮ, ಮರ್ಯಾದೆ ತೆಗದಿ.
ಹಾ,
ಹಾ.
ಕ್ಯಾಮ್ರಾ ರೋಲಿಂಗ್, ಆಕ್ಷನ್.
ಆಗ್ಯದ. ಆ,